ನೋಡಿ ಸರ್, ಇವರು ಕರ್ನಾಟಕ ಚಾಲಕರು ಒಕ್ಕೂಟ ಮಹಿಳೆ ಅಂತೇಳಿ ಪ್ರತಿ ಪಂಚಾಯತಲ್ಲಿ ನಾಮಿನೇಟ್ ಮಾಡ್ಕೊಂಡ್ರಿ. ಇವ್ರಿಗೆ ಮೂರು ವರ್ಷದಿಂದ ಮಾಡ್ಕೊಂಡ್ರ ಅವ್ರ ಜೀವನ ನಡ್ಸ್ಲಕ್ಕ ಕಷ್ಟ ಆಗ್ಲತ್ತದ. ಐದೈದು ಸಾವಿರ ರೂಪಾಯಿ ಕೊಡ್ತಂತಂದ್ರೆ ಇವತ್ತಿಗೆ ಯಾವುದು ಪಂಚಾಯತ್ಗೆ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ.
ಯಾವ್ದಕ್ಕೆ ಐದು ಸಾವಿರ ಕೊಡ್ತೀನಿ ಅಂದಾರ?
ಚಾಲಕರಿಗೆ ಐದು ಸಾವಿರ, ಹೆಲ್ಪರ್ಸ್ಗೆ ಮೂರು, ಆಟೋ ಚಾಲಕರು ಕಸ ಸ್ವಚ್ಛತಾ ವಾಹಿನಿ ಕಸದ ಗಾಡಿಗೆ ಗಾಡಿ ಓಡ್ಸೋಕೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಇವತ್ತಿಗೆ ಕೊಟ್ಟಿಲ್ಲ.
ಅದ ಎದ್ರ ಚಾಲಕ?
ಸುಮಾರು ನಾವು ಜಡ್ ಪಿ ಸಿ ಎಸ್ ಅವರಿಗೆ, ಬೀದರ್ ಜಿಲ್ಲೆ ಜಡ್ ಪಿ ಸಿ ಎಸ್ ಅವರಿಗೆ ಹತ್ತು ಸಲ ಲೆಟ್ರ್ ಕೊಟ್ಟಿದ್ದೀವಿ ಸರ್. ಹತ್ತು ಸಲ ಲೆಟ್ರ್ ಕೊಟ್ಟಿದ್ದೀವಿ. ಆ ಲೆಟ್ರದ ಇನ್ನೂ ಇಲ್ಲಿ ತನಕ ಅವ್ರು ರಿಪ್ಲೈ ಮಾಡಿಲ್ಲ. ನಾವು ಹೇಳ್ತಾ ಬಂದಿದ್ದೀವಿ ಹೇಳ್ತಾ ಬಂದಿದ್ದೀವಿ, ಒಟ್ಟು ಅವ್ರು ಕೇಳಿಲ್ಲ. ಅದಕ್ಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಹೋರಾತ್ರಿ ಧರಣಿ ಅನ್ನೋ ಮಹಿಳಾ ಘಟಕದ ವತಿಯಿಂದ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಆಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಯಾರೇ ಬಂದು ಇದಕ್ಕೆ ಕೆಲಸ ಕ್ಲಿಯರ್ ಆಗೋ ತನಕ ಅಂತೂ ಮಹಿಳೆಯರು ಹೇಳೋದಿಲ್ಲ ಕ್ಲಿಯರ್.
ಈಗ ಹೋದ ವರ್ಷನೂ ಹಿಂಗ ಮಾಡಿದ್ರಿ, ಪ್ರೊಟೆಸ್ಟ್ ಮಾಡಿದ್ರಿ, ನಿಮ್ಗ ಭರವಸೆ ಕೊಟ್ರು ಜಿಲ್ಲಾ ಪಂಚಾಯತಿ ಸಿ ಒ ಅವರು ನಿಮ್ಗ ಪೇಮೆಂಟ್ ಮಾಡ್ತೀವಿ ಅಂತ ಭರವಸೆ ಕೊಟ್ರು.
ಬರೀ ಕೊಟ್ಟರು ಸರ್, ಇವತ್ತಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ.
ಕೊಟ್ರ ಒಂದ್ ರೂಪಾಯಿನಾರ?
ಮತ್ತು ಜಡ್ ಪಿ ಆಫೀಸ್ಗೆ ಹೋದ್ರೆ ನೀವು ನನಗೆ ಕೇಳಬೇಡ್ರಿ ಅಂತ ಹೇಳತ್ತಾರೆ. ನಮ್ಮ ಮ್ಯಾಲಿಂದ ಬರೋ ಹೊಂಟದ, ಮ ಬರೋ ಹೊಂಟ್ರೆ ಅಸೋಸಿಯೇಷನ್ ಯಾಕೆ ಕೊಟ್ರಿ ಅಂದ್ರೆ ಸರ್ ನಾವು ಏನು ಕೊಟ್ಟಿದ್ದೇವೆ ನೀವು ಪ್ರೂಫ್ ತೋರಿಸ್ರಿ ಅಂತ ಹೇಳತ್ತಾರೆ. ಈ ಥರ ಹೆಣ್ಮಕ್ಳು ಇವತ್ತು ರೋಡಿಗೆ ಬಂದು ಕುಂತಾರ. ಇವತ್ತು ರೋಡಿಗೆ ಬಂದು ಕುಂತಾರ ಪಾಪ ಹೆಣ್ಮಕ್ಳು. ಅವರು ಆಫೀಸರ್ ಮನೆಯಲ್ಲೂ ಹೆಣ್ಮಕ್ಳು ಇದ್ದಿರ್ಬೋದಲ್ಲ, ಇದ್ದಾರಲ್ಲ, ಇವ್ರ ಬಗ್ಗೆನೂ ಸ್ವಲ್ಪ ಕಳ್ಕೊಳ್ಳಿ. ಅವ್ರ ಮನೆಯಿಂದಂತೂ ಕೊಡಲ್ಲ, ಇವ್ರ ಮನೆಯಿಂದಂತೂ ಕೊಡಲ್ಲಲ್ಲ ಆಫೀಸರ್ಗಳು. ಗೌರ್ಮೆಂಟ್ಗೆ ಏನು ತಾಕತ್ ಮಾಡಬೇಕು ಮಾಡಿ ಕಸಿನಿ ಇವ್ರಿಗೆ ನ್ಯಾಯ ಕೊಡ್ಸೋಂಥ ಕೆಲಸ ನಮ್ಮ ಜಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿ ಆದಂಥವ್ರು ಮಾಡಿಸ್ಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ
ಎಷ್ಟು ಮಂದಿ ಜಿಲ್ಲಾದ್ಯಂತ ಅದಾರ?
ಸರ್. ಆರ್ನೂರು ಆರ್ನೂರು ಜಿಲ್ಲೆದಂಥ ಆರುನೂರು ಜನ ಮಹಿಳಾ ಘಟಕದವ್ರು ಇದ್ದಾರೆ ಕೆಲಸ ಮಾಡೋರು.
ಎಷ್ಟು ವರ್ಷದ ಸಂಬಳ ಬಂದಿಲ್ಲ?
ಅವ್ರಿಗೆ ಇಲ್ಲಿ ಗಂಟ ಬೀದರ್ ಜಿಲ್ಲೆಯಲ್ಲಿ ಒಂದು ನನ್ನ ನನ್ನ ಅನುಭವ ಪ್ರಕಾರ ನಾಲ್ಕು ಪಂಚಾಯತ್ ಪೇಮೆಂಟ್ ಬರ್ತಾ ಇದೆ. ಮಿಕ್ಕಿದ ಯಾವುದೂ ಪಂಚಾಯತ್ಗೆ ಇಲ್ಲಿ ಗಂಟ ಪೇಮೆಂಟ್ ಬಂದಿಲ್ಲ, ಅವ್ರಿಗೆ ದುಡ್ಡು ಕೊಟ್ಟಿಲ್ಲ. ಮತ್ತು ಇವರೇ ಸುಮಾರು ಗಾಡಿಗಳಿಗೆ ಇವ್ರ ಕೈಯಿಂದ ಡೀಸೆಲ್ ಹಾಕಿ ಗಾಡಿ ಓಡಿಸಿದ್ದಾರೆ.
ಪೇಮೆಂಟ್ ಕೊಡಕ್ ಏನ್ ಕಷ್ಟ ಅಂತ?
ಕಷ್ಟ ನಮ್ಮ ಹತ್ರ ದುಡ್ಡಿಲ್ಲ, ನಿಮಗೆ ನಾಮಿನೇಟ್ ಯಾರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಪಂಚಾಯತಲ್ಲಿ ಇವ್ರು ಫಸ್ಟ್ ತೊಗೊಂಡ್ರೆ ಯಾಕ, ಮತ್ತು ಇವರಿಗೆ ಕಸ ಎತ್ತಕ್ಕೆ ಕೊಡ್ತಾ ಇದ್ದಾರೆ ಯಾಕ? ಹಾಗಾದ್ರೆ ನೋಡ್ರಿ, ಕೆಲ್ಸಕ್ಕೆ ಅವ್ರು ನಾಮಿನೇಟ್ ಮಾಡ್ಕೊಂಡಿಲ್ಲ ಜಡ್ಪಿಯಿಂದ.
ಅಂದ್ರ ಇದು ಗಲೀಜ್ ತೆಗಿಯಕ್ಕೆಲ್ಲ ಇವ್ರ ಬೇಕು ಸಂಬಳ.
ಗಲೀಜ್ ತೆಗಿಯೋಕ್ಕೆಲ್ಲ ಇವ್ರು ಬೇಕು, ಪೇಮೆಂಟ್ ತೊಗೊಳಕ್ಕಂತಂದ್ರೆ ಇವ್ರಿಲ್ಲ. ನೀವು ಯಾರು? ಇವ್ರು ಕೇಳ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಇವರು ಅಧಿಕಾರಿ ನಮ್ಮ ಬೀದರ್ ಜಿಲ್ಲೆಯವ್ರಿಗೆ ಹೆಣ್ಮಕ್ಳು ಬಂದು ರೋಡಿಗೆ ಕೂತಿದ್ದಾರೆ ಅಂದ್ರೆ ಶಾಸಕರಿಗಾಗಲಿ ಅಧಿಕಾರಿಗಾಗಲಿ ಸ್ವಲ್ಪ ನಾಚಿಕೆ ಇರಬೇಕು. ಇದರಿಂದ ಈ ಇದರಿಂದ ನ್ಯಾಯ ಬೇಕು, ನಮಗೆ ಸಂಬಳ ಬೇಕು.
ಏನಾಗ್ಬೇಕಂತೀರಿ ಈಗ? ಅದ ನ್ಯಾಯ ಅಂದ್ರೆ ಏನ್ ಬೇಕು?
ಈ ಮಹಿಳೆಯರಿಗೆ ಪ್ರತಿ ತಿಂಗಳು ಈಗ ಈಗ ಉಳಿದಿರೋ ಪೇಮೆಂಟು ಬ್ಯಾಲೆನ್ಸ್ ಕೊಡಬೇಕು, ಮುಂದೆ ಕಂಟಿನ್ಯೂ ಆಗಿ ಪೇಮೆಂಟ್ ಕೊಡಬೇಕು. ಅಲ್ಲಿ ಗಂಟ ಧರಣಿ ಕೈ ಬಿಡೋದಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.